ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಈಗ ಪ್ರಸ್ತುತ ಇವತ್ತು ಮತ್ತು ನಾಳೆ ಅಷ್ಟೇ ಈಗ ಇಳಿಕೆ ಆಗಿರತ್ತೆ. 1000ದಿಂದ ಸುಮಾರು 5000 ತನಕ ಚಿನ್ನದ ದರ ಇಳಿಕೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಈ ಒಂದು ಜಿಲ್ಲೆಯಲ್ಲಿ ತಗೋಕಾದ್ರೆ ಮಾತ್ರ ನಿಮಗೆ ಇಳಿಕೆ ಆಗಿದೆ. ಇನ್ನು ಉಳಿದಂಥ ಜಿಲ್ಲೆಯಲ್ಲಿ ಹೋದ್ರೆ ನಿಮ್ಗೆ ಏನು ಸರ್ಕಾರದಿಂದ ಅದ ನಂತರ ಏನು ನಿಯಮಗಳ ಪ್ರಕಾರ ಇದೆಯಲ್ಲ 93, 94, 95 ಅಷ್ಟೇ ಇರತ್ತೆ. ನೋಡಿ, ಆ ಒಂದು ಜಿಲ್ಲೆ ಹೆಸರು ಯಾವುದು ಅದನ್ನ ತಿಳಿಸ್ಕೊಡ್ತಾನೆ. ಅದ ನಂತರ ಇನ್ನು ಆಗಸ್ಟ್ 15ನೇ ತಾರೀಕು ತನಕ ಮಳೆಗಾಲ ಹೀಗೆ ಮುಂದುವರಲಿದೆ ಅಂತ ಹೇಳಿ ಕರ್ನಾಟಕ ಹವಾಮಾನ ಇಲಾಖೆ ತಿಳಿಸಿಕೊಟ್ಟಿದೆ. ಯಾವ ಒಂದು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಕೊಟ್ಟಿದ್ದಾರೆ, ಯಾವ ಒಂದು ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ಘೋಷಣೆ ಕೊಟ್ಟಿದ್ದಾರೆ, ಒಂದೊಂದ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ರೈತರು ಯಾರ್ಯಾರೀಗ ಬೆಳೆ ವಿಮೆನ ಮಾಡಿಸಿದಾರಲ್ಲ ಅವ್ರಿಗೆ ಗುಡ್ ನ್ಯೂಸ್ ಆಗಿರತ್ತೆ. ಯಾರು ಮಾಡಿಸಿಲ್ಲಲ್ಲ ದಯವಿಟ್ಟು ಮಾಡಿಸ್ಕೊಳ್ಳಿ, ನಾನು ಮುಂಚಿತವಾಗಿ ತಿಳಿಸ್ಕೊಟ್ಟಿದ್ದೇನೆ. ಈಗ ನೋಡ್ತಾ ಇರ್ಬೋದು, ಪ್ರಸ್ತುತದಲ್ಲಿ ಹೊಲದಲ್ಲಿ 5ರಿಂದ 2-3 ಫೂಟ್ ಗಟ್ಟಲೆ ನೀರು ನಿಂತಿದ್ದಾವೆ, ಹೋಗಕ್ಕಾಗ್ತಾ ಇಲ್ಲ. ಆಕ್ಚುಲಿ ಕೆಲವೊಂದು ಹೊಲದಲ್ಲಿ ಒಂದೊಂದು ಫೂಟ್ ಗಟ್ಟಲೆ ನಿಂತಿರ್ಬೋದು, ಕೆಲವು ಕಡೆ 2-3 ಫೂಟ್ ಗಟ್ಟಲೆ ನಿಂತಿರ್ಬೋದು. ಈಗ ಯಾರ್ಯಾರು ಮಾಡಿಸಿದ್ರಲ್ಲ ಕೇಂದ್ರ ಸರ್ಕಾರದಿಂದ ಅಮೌಂಟ್ ಬರತ್ತೆ, ಹಾನಿ ಆತಂದ್ರೆ. ಈ ಎಲ್ಲ ಒಂದು ನ್ಯೂಸ್ ಬಗ್ಗೆ ಒಂದೊಂದು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲಿಗೆ ಚಿನ್ನದ ದರ, ಅದ ನಂತರ ಮಳೆಗಾಲ ಮತ್ತು ರೈತರು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನಸನ ಕಾರಣ. ಮತ್ತು ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಚಿನ್ನದ ದರ ಮತ್ತು ಬೆಳ್ಳಿ ದರ ಎಷ್ಟೆಷ್ಟು ಕಡಿಮೆ ಆಗಿದೆ ಮತ್ತು ಯಾವ ಒಂದು ಜಿಲ್ಲೆಗೆ ಕಡಿಮೆ ಆಗಿದೆ ಪ್ರತಿಯೊಂದು ತಿಳಿಸ್ಕೊಡ್ತಾನೆ. ನೋಡಿ, 24 ಕ್ಯಾರೆಟ್ ಈ ಒಂದು ಚಿನ್ನದ ಬೆಲೆ ಇದೆಯಲ್ಲ, ಈಗ ಪ್ರತಿ ಗ್ರಾಮಿಗೆ ಅಂದ್ರೆ ಪ್ರತಿ 24 ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮಿಗೆ 10,228 ರೂಪಾಯಿ, 10 ಗ್ರಾಮಿಗೆ 1,02,280 ರೂಪಾಯಿ ಆಗಿದೆ. ಭಾನುವಾರ ಅಂದ್ರೆ ಈಗ ಬಂದು ಹೋಗ್ತಲ್ಲ ಆ ಒಂದು ದಿನ ಇದಕ್ಕಿಂತ ಕಡಿಮೆ ಇತ್ತು. ಈಗ ನಾಳೆ ಬರುವಂಥ ದಿನಕ್ಕೆ 1 ಗ್ರಾಮಿಗೆ 76 ರೂಪಾಯಿ ಕಡಿಮೆ ಆಗಿರತ್ತೆ. 10 ಗ್ರಾಮ್ಗೆ 760 ರೂಪಾಯಿ ಇಳಿಕೆ ಕಂಡಿದೆ, ಅಂದ್ರೆ ಕಡಿಮೆ ಆಗಿದೆ. ಯಾವೊಂದು ಜಿಲ್ಲೆ? ಬೆಂಗಳೂರಿನಲ್ಲಿ. ಅದ ನಂತರ ಈಗ ಬೆಳ್ಳಿ ದರಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕಂದ್ರೆ ಬೆಳ್ಳಿ ಬೆಲೆಯು ಅಲ್ಪ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ. ಬೆಳ್ಳಿ ಬೆಲೆಯು ಪ್ರತಿ ಗ್ರಾಮಿಗೆ 117 ರೂಪಾಯಿ ಹಾಗೂ 1 ಕೆಜಿಗೆ 1,17,000 ರೂಪಾಯಿ ಆಗಿದೆ ಈಗ ಪ್ರಸ್ತುತಕ್ಕೆ. ನೋಡಿ, ಈಗ ಬೆಳ್ಳಿ ದರ ಏರಿಕೆ ಆಗಿದೆ, ಚಿನ್ನದ ದರ ಕಡಿಮೆ ಆಗಿದೆ. ಇದು ಮೊದಲನೇ ನ್ಯೂಸ್, ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕೆಲವೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಲ್ಲಿ ನಿಮಗೆ ರೇಟ್ ಕಡಿಮೆ ಆಗಿದೆ. ಕೆಲವು ಕಡೆ ಈಗ ನಾನು ತಿಳಿಸ್ಕೊಟ್ಟಿನಲ್ಲ 760 ರೂಪಾಯಿ ಕಡಿಮೆ ಆಗಿದೆ, ಇನ್ನು ಕೆಲವು ಕಡೆ 1,000 ರೂಪಾಯಿ, ಇನ್ನು ಕೆಲವು ಕಡೆ 2,000 ರೂಪಾಯಿ ಇಷ್ಟಿಷ್ಟು ಕಡಿಮೆ ಆಗಿದೆ. 5,000 ರೂಪಾಯಿ ಅಂತೂ ಕಡಿಮೆ ಆಗಿಲ್ಲ. ಇದು ಮೊದಲನೇ ನ್ಯೂಸು. ಎರಡನೇ ನ್ಯೂಸ್ ಏನಂದ್ರೆ ಆಗಸ್ಟ್ 15ನೇ ತಾರೀಕು ತನಕ ಮಳೆ ಇದೆಯಲ್ಲ ಹಾಗೆ ಇರಲಿದೆ. ಆದಷ್ಟು ರೈತರು ಈಗಲೇ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ, ಯಾರ್ಯಾರು ಮಾಡಿಸಲ್ಲ ದಯವಿಟ್ಟು ಮಾಡಿಸ್ಕೊಳ್ಳಿ. ಮತ್ತು ರೆಡ್ ಅಲರ್ಟ್ ಏನಿದೆಯಲ್ಲ, ಕರಾವಳಿ ತೀರದಲ್ಲಿ ಅತಿ ಹೆಚ್ಚು ರೆಡ್ ಅಲರ್ಟ್ಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಬೆಳಗಾವಿ ಅಂತೂ ಮುಗ್ದ ಹೋಯಿತು. ಬೆಳಗಾವಿಯಲ್ಲಂತೂ ಮಳೆಯಿಂದಾಗಿ ಈ ಒಂದು ಮನೆಗಳು ಬೀಳ್ತಿದ್ದಾವೆ, ಹಳ್ಳ ಕೊಳ್ಳಗಳ ತುಂಬ ಹರಿತಿದ್ದಾವೆ, ಪೂರ್ತಿ ಎಲ್ಲ ಕೆಲವು ಕಡೆ ಅಂತೂ ಊರೆಲ್ಲ ಮುನುಗ್ತಿದ್ದಾವೆ. ಈ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ. ಎಚ್ಚೆತ್ತುಕೊಳ್ಳಿ. ಆದಷ್ಟು ಯಾರ್ಯಾರು ಇನ್ಸೂರೆನ್ಸ್ ಮಾಡಿಸಲ್ಲ ರೈತರು, ದಯವಿಟ್ಟು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಇದನ್ನೇ ಹೇಳ್ತಾ ಇರೋದು. ಈಗ ನೋಡ್ತಾ ಇರ್ಬೋದು, ಹೊಲದಲ್ಲಿ ಹೋದ್ರೆ ಒಂದೊಂದು ಫೂಟ್ ಗಟ್ಲೆ, ಎರಡೆರಡು ಫೂಟ್ ಗಟ್ಲೆ ನೀರು ನಿಂತಿದ್ದಾವೆ. ಎಲ್ಲ ನೀರಿಂದಾಗಿ ಹಿಂಗೆ ಹಿಂಗೆ ಎಲ್ಲ ಬೆಳೆ ಎಲ್ಲ ನಾಶ ಆಗತ್ತೆ. ಆಗ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದನೂ ಅಮೌಂಟ್ ಬರಲ್ಲ, ಕೇಂದ್ರ ಸರ್ಕಾರದಿಂದನೂ ಅಮೌಂಟ್ ಬರಲ್ಲ. ಯಾಕೆ ಅಮೌಂಟ್ ಬರಲ್ಲ? ಇನ್ಸೂರೆನ್ಸೇ ಮಾಡಿಸಿರಲ್ಲ. ಆದ ಕಾರಣಕ್ಕಾಗಿ ಬೆಳೆ ಹಾನಿ ಬರತ್ತೆ, ಬೆಳೆ ಪರಿಹಾರ ಹಣ ಬರತ್ತೆ, ಅದ ನಂತರ ಬರ ಪರಿಹಾರ ಹಣ ಬರತ್ತೆ. ಬರ ಪರಿಹಾರ ಹಣ ಅಂತ ಅಲ್ಲವೇ ಅಲ್ಲ, ಇದು ಬೆಳೆ ಹಾನಿ ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ರಿಲೀಸ್ ಮಾಡ್ತಾರೆ ಮತ್ತು ಸ್ಟೇಟ್ ಗೌರ್ಮೆಂಟ್ ಕೂಡ ರಿಲೀಸ್ ಮಾಡತ್ತೆ. ಅರ್ಜಿ ಸಲ್ಲಿಸಿ ಎಲ್ಲ ಒಂದು ರೈತರಿಗೆ. ಇಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅರ್ಜಿ ಸಲ್ಲಿಸೋದು ಬಿಡೋದು ನಿಮಗೆ ಬಿಟ್ಟದ್ದು. ಈಗ ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ಮಾಡಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.